ಸ್ನೇಹಿತರೆ, ವೈದ್ಯರನ್ನು ನಾವು ದೇವರು ಅಂತ ಪೂಜ್ಯ ಭಾವನೆ ಹೊಂದಿದ್ದೇವೆ. ರೋಗಿಗಳ ಪಾಲಿಗೆ ವೈದ್ಯರೇ ದೇವರು. ಆದರೆ ಕೆಲವೊಬ್ಬ ವೈದ್ಯರು ವೈದ್ಯ ವೃತ್ತಿಗೆ ಕಳಂಕ ಎಂಬಂತೆ ವರ್ತಿಸುತ್ತಾರೆ. ರೋಗಿಗಳ ಜೊತೆಗೆ ಫೈಟಿಂಗ್ ಮಾಡುವ ವೈದ್ಯರನ್ನು ನಾವು ಏನಂತ ಕರಿಬೇಕು? ಜಗಳೂರು ತಾಲೂಕು ಪಲ್ಲಾಗಟ್ಟೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯ ಡಾಕ್ಟರ್ ಬಸವರಾಜಪ್ಪ ರೋಗಿಗಳ ಜೊತೆ ನಡೆದುಕೊಳ್ಳುವ ರೀತಿಯನ್ನು ಈ ವಿಡಿಯೋದಲ್ಲಿ ನೋಡಿ ನೀವೇ ತೀರ್ಮಾನಿಸಿ.
ಓ ಮಾಡೋ ಕೆಲಸ ಮಾಡು.
ಒಣ ಜಗಳ ಆಡಕ್ ಬಂದಿಲ್ಲ.
ಬರೇ ಇಂಥದಾತ ನಿನ್ ಜೀವನನೇ ಇಂಥದಾತ, ಬರೇ ನಿನ್ ಜೀವನನೇ ಇಂಥದಾತ.
ಫಸ್ಟ್ ನಾನೇನ್ ಹೇಳೋದಿನಿ, ನಿಮ್ ನಿಂದು ಸಾವಿರ ಆಗಿರೋದು, ನಂದಲ್ಲ ಆಗಿರೋದು.
ರಾತ್ರಿ ತೆಗಿದಂತ್ಯ, ಆಗ್ಲೂ ಆಗ್ಲೂ ರಾತ್ರಿ ಇಲ್ಲೇ ಇದ್ದು ಸೇವೆ ಮಾಡ್ತೀವಿ.
ನಾವು ಕೂಡ ಅದಕ್ಕೆ ಹೇಳ್ತಿರೋದು, ನಾವು ಜನರ ಸೇವೆ ಮಾಡಕತ್ತೀವಿ.
ಯಾವ ಮಾತಾಡ್ತೀಯ? ಬರೇ ಇಂಥದಾತ ನಿನ್ ಜೀವನ.
ನೀನ್ ಫಸ್ಟ್ ಕೋವಿಡ್ ಟೈಮ್ ಈ ಜಗಳ ತೆಗಿಯಕ್ ಬರಬಾರ್ದು.
ಆ ತೆಗಿತೀವಿ, ಅನ್ನಿಸ್ಕೊಂಡಿರ್ತೀವಲ್ಲ.
ಹಾ, ಯಾಕೆ?
ಏನ್ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಕೊಡ್ತಾನೆ ಗುಳಿಗೆ ಇಲ್ಲಿ?
ಏನ್ ಅಲ್ಲ, ನಾವು ಯಾರ್ ನಿಮ್ಮ ಯಾರಪ್ಪನೂ ಕೊಡೋದಿಲ್ಲ, ಸರ್ಕಾರ ಕೊಡ್ತೈತಿ.
ಹಾ, ನಿಮ್ಮ ಕಟ್ತೀಯ ನಿಮ್ಮ ಅಪ್ಪ.
ಯಾರಪ್ಪನೂ ಕೊಡೋದಿಲ್ಲ, ಯಾರಪ್ಪನೂ ಕೊಡೋದಿಲ್ಲ.
ಬರೇ
ಫಸ್ಟ್ ಅಲ್ಲ, ಸಮಾಧಾನ ಒಂದು ಗೌರ್ಮೆಂಟ್ ಅಫಿಷಿಯಲ್ ಆಗಿ ಏನ್ ಮಾತಾಡ್ತಾರೆ ಗೊತ್ತಾ ನಿಮಗೆ? ಅಲ್ಲ, ಒಂದು ಗೌರ್ಮೆಂಟ್ ಅಫಿಷಿಯಲ್ ಆಗಿ ಏನ್ ಮಾತಾಡ್ತಾರೆ ಗೊತ್ತಾ ಫಸ್ಟ್ ಅವ್ರಿಗೆ?
ಅದ
ಅಲ್ಲ, ನಾನು ಈಗ ಮಾತಾಡಕತ್ತೀನಿ ಅಕ್ಕ. ನಾನು ರಿಕ್ವೆಸ್ಟ್ ಮಾಡಿ ಮಾತಾಡಕತ್ತೀನಿ, ಹೌದಿಲ್ಲ? ನೀವೆಲ್ಲರೂ ಇದ್ರಿ ತಾನೆ, ನೀವಿದ್ರಿ ತಾನೆ? ಆ?
ಮಾಡ್ಕೊಂಡು ಅದನ ಅಂತ ಹೇಳ್ಬಿಡು, ಯಾವನ ಅದನ್ನ ಹೇಳ್ಬಿಡು.
ಅಲ್ಲಣ್ಣ, ಯಾರ ಇದಾರ ಬಿಟ್ಟಾರ ನನಗೆ ಗೊತ್ತಿಲ್ಲ ಸರ್.
ತೊಂಬತ್ತು ಒಂದ್ ನಿಮಿಷ.
ಅಲ್ಲಿ ಕೋವಿಡ್ ಟೈಮ್ ಒಳಗ ನೀವು ಮಾತಾಡಕ್ ಹೋಗ್ಬೇಡ್ರಿ, ನೀವು ದಿಮಾಕಿನ್ ಮಾತ್ ಮಾತಾಡಕ್ ಬರ್ಬೇಡ್ರಿ.
ಏ, ನೀನ್ ಇಂಥ ದಿಮಾಕ್ ಮಾತಾಡ್ಬೇಡ ನೀನು. ನೀನ್ ದಿಮಾಕ್ ಮಾತಾಡ್ಬೇಡ. ಯಾವ ದಿಮಾಕಿಗೆ ಮಾತಾಡ್ತೀಯ? ಯಾವನಿಗೆ ಮಾತಾಡ್ತೀಯ?
ಪೇಷಂಟ್ ಬ್ಯಾಡ ಅಂತ ಹೇಳ್ತಾ ಇಲ್ಲ.
ಅಲ್ಲ ಕೇಳಿಸ್ಕೊಳ್ಳಿ, ಇಡೀ ಹೇಳಮ್ಮ, ಹೇಳು.
ಇವ್ರು ಇಲ್ಲಿ ಕೇಳ್ರಿ, ಒಂದ್ ನಿಮಿಷ ನಾನ್ ಕೇಳ್ರಿ. ಇಲ್ಲಿ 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 ನಾನ್ ಹೇಳಕತ್ತೀನಿ, ಅಲ್ಲಿ ಅವ್ರ ಮನೆ ಒಳಗ್ ಯಾರಿಲ್ಲ, ನಾನ್ ಕರ್ಕೊಂಡ್ ಬಂದಿರೋದಾ?
ಹೌದು, ಹೌದಾ?
ನಾನು ಇವ್ರಿಗೆ ರಿಕ್ವೆಸ್ಟ್ ಮಾಡಿ ಕೇಳಕ್ ಬಂದೀನಿ. ನಾನು ಏನಂತ ಹೇಳಿದ್ರೆ, ಸರ್ ಅವ್ರ ಮನೆ ಒಳಗ್ ಯಾರು ಇಲ್ಲ ಸರ್, ಈಗ ನಾನು ಆಮೇಲೆ ಬೇಕಾದ್ರೆ ತಂದು ಕೊಡ್ತೀನಿ, ಈಗ ಅವ್ರನ್ನ ಕುಂದಿಸ್ಕೊಂಡು ಹೋಗಕ್ ಆಗಲ್ಲ, ಈಗ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಸರ್ ಅಂತ ಒಂದು ಇಂಜೆಕ್ಷನ್ ಕೊಟ್ಟಿದ್ದಾರೆ ಮೇಡಮ್ ಅವ್ರು.
ಹೌದು.
ಹಾ, ಬರ್ತಿ ಚಳಿ ಬಂದ್ರೆ ಇವ್ರು ಕೂಡ ಬಂದು ನೋಡಿದ್ದಾರೆ. ನೋಡೋದ್ರಲ್ಲಿ ನಾನು ಹೇಳಿದ್ದೆ, ಮತ್ತೆ ಗ್ಲುಕೋಸ್ ಹಾಕೋದಾದ್ರೆ ಹಾಕಿ ಸರ್, ನಾನು ಬೇಕಾದ್ರೆ ಆಮೇಲೆ ತಂದು ಕೊಡ್ತೀನಿ.
ನೀನ್ ಹೇಳೇ ಇಲ್ಲ ನೀನ.
ನಾನೇನೋ ರಿಕ್ವೆಸ್ಟ್
ನಾನೇ ಫಸ್ಟ್ ಹೇಳಿರೋದು ಗ್ಲುಕೋಸ್ ಹಾಕ್ತೀನಿ ಅಂತ. ಸುಮ್ಮನೆ ಯಾಕೆ ಮಾತಾಡ್ತೀಯ?
ಅಲ್ಲಿ ನೀವ್ ಹೇಳಿದ್ರಲ್ಲ, ಅಲ್ಲ ನೀವೇ ಹೇಳಿದ್ರಲ್ಲ ಆಧಾರ್ ಕಾರ್ಡು ರೇಷನ್ ಕಾರ್ಡು ತಗೊಂಬರಂತ ಹೇಳಿರ್ತಾನೆ.
ನಾವು ಹೇಳಿದ್ಮೇಲೆ ಸ್ವಲ್ಪ ಸಮಾಧಾನ, ಸಮಾಧಾನ, ಸಮಾಧಾನ. ತರ್ಲೇಬೇಕು, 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 ತರ್ಲೇಬೇಕು.
ಸರಿ, ನಾನ್ ತಂದು ಕೊಡ್ತೀನಿ, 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 ಕೊಡಲ್ಲ ಅಂತ ಹೇಳ. ಅಲ್ಲ, ಮಾತಾಡ್ತಾ ಏನ್ ಮಾತಾಡಕತ್ತಾರ ಇವ್ರು?
ಒಣ ಜಗಳ ಹಾಕೊಂಡು, ಒಣ ಜಗಳ ಆಡೋದು ಜೀವನ ಮಾಡ್ತೀನಿ
ಏನ್ ಮಾತಾಡ್ತಾರೆ?
ಅಕ್ಕ ಬಾರಕ್ಕ ಇಲ್ಲಿ, ಅಕ್ಕ ಸುಮ್ಮನೆ
ನೀನು. ಒಣ ಜಗಳ
ಇಲ್ಲ, ಇವ್ರು
ಅಕ್ಕ, ಇಡೀ ನಡೀಲಿ ಯಾವ್ದೋ ಒಂದಾಗಿಲ್ಲ.
ಅವತ್ತು ಗುಳಿಗೆ ಕೇಳಿದೆ, ಗುಳಿಗೆ ಇಲ್ಲ ಅಂತ ಹೇಳ್ತೀವಿ.
ಒಂದ್ ನಿಮಿಷ ಅಣ್ಣ.
ಇಡೀ ಇಡೀ ಪಲ್ಲೆಗಟ್ಟಿಗೆ
ಎಲ್ಲಿದೆ? ಕೋವಿಡ್ ಟೈಮ್ನಾಗೆ ಕೋವಿಡ್ ಟೈಮ್ನಾಗ ಒಂದು ಗುಳಿಗೆ ಇಲ್ಲ ನಮ್ಮ ಹತ್ರ. ಜಿ ಎಂ ಎಸ್ ಇಂದ ಸಪ್ಲೈ ಇಲ್ಲ ನಮ್ಮ ಹತ್ರ. ಇರೋ ದುಡ್ಡಾಗೆಲ್ಲ ತಂದಿದ್ವಿ.
ಅವ್ರು ಮಾತಾಡೋದು ತಿಳಿಸ್ಕೊಂಡ್ ಮಾತಾಡಕತ್ತಿರ್ತಾನೆ.
ಕೇಳಿದೆ ಕೇಳಿದೆ. ಅವತ್ತು ನಾವ್ ಏನ್ ಮಾಡ್ಬೇಕಾಗಿತ್ತವ? ಎಲ್ಲಿಂದ ತರ್ಬೇಕಾಗಿತ್ತು?
ಮಾತ್ರ ಇಲ್ಲವಾ ಅವ್ರ ತಗ
ಒಂದ್ ನಿಮಿಷ ಸರ್, ನಾನ್ ಕೇಳಿದ್ದು ನಾನೇನ್ ಹೇಳಿನಿ, ನೀವು ಅವ್ರಿಗೆ ಸರಿ ಫೋನ್ ಮಾಡಿದ್ರಂತ ನೀವ್ ಹೇಳಕತ್ತೀರಿ. ನಾನೇನ್ ಹೇಳಕತ್ತೀನಿ?
ನಾಚಿಕೆ ಆಗಲ್ಲ.
ನಾನ್ ಅಲ್ಲ, ನೀವು ಜನರ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತಾ?
ನಮ್ಮ ಸ ಪರಿಸ್ಥಿತಿ ಅರ್ಥ ಬುದ್ಧಿ ನಿಮ್ಗೆ ಆಗ್ಲೇ ಕೇಳ ಕೊಡ್ತೀವಿ, ನೀವ್ ಅರ್ಥ ಮಾಡ್ಕೊಬೇಕು.
ಬಾರಕಿಲ್ಲಿ
ನೀವ್ ಹೇಳ್ತೀಯ ಕೊಟ್ಬಿಡ್ತಾರೆ.
ಕೋವಿಡ್ ಟೈಮ್
ಕೇಸ್ ಕೊಡ್ತಾರಲ್ಲ.
ತೆಗಿತಾರಲ್ರಿ?
ಬಾರಕ್ಕಿಲ್ಲಿ
ಬರೇ ಒಣ ಒಣ ಜಗಳ ಆಡೋದಾತ್ ನಿನ್ ಜೀವನ.
ಕೋವಿಡ್ ಟೈಮ್ ತೆಗಿತೀರಲ್ಲ, ಫಸ್ಟ್ ನಿಂದ್ ಫಸ್ಟ್ ನಿಂದ ಕೇಳ್ರಿ ಫಸ್ಟ್ ಜಗಳನ.
ಅಕ್ಕ, ಬೇಡ, ಬಾರಕ್ಕಿಲ್ಲ ಅಕ್ಕ, ಬಾರಕ್ಕಿಲ್ಲ ಅಲ್ಲಮ್ಮ.
ಅಲ್ಲ, ಹೇಳಕತ್ತೀನಿ, ಕೋವಿಡ್ ಟೈಮ್ ಒಳಗ ಏನ್ ಹೇಳಕತ್ತೀರ? ಕೋವಿಡ್ ಟೈಮ್ ಒಳಗ ಹಳ್ಳಿ ಒಳಗ ನೀವೇ ನೋಡಿದಿರ, ಹೌದಿಲ್ಲ? ಕೋವಿಡ್ ಟೈಮ್ನಾಗ ಕೋವಿಡ್ ಇಂಜೆಕ್ಷನ್ ಮಾಡೋದ್ ಬಳಕ ಅಲ್ಲಿ ಜನರಿಗೆ ಸಮಸ್ಯೆ ಏನಾಗತ್ತಂತ ಗೊತ್ತಾ?
ಅಲ್ಲಲ್ಲ, ಅವರು ನೋಡು, ಒಂದ್ ಮಾತು ಹೇಳ್ತೀನಿ, ಇಡೀ ನಮ್ಮ ಪಲ್ಲಾಗಟ್ಟೆ ಯಾವ ಡಾಕ್ಟರ್ ಇಷ್ಟನೇ ನೋಡಲ್ಲಮ್ಮ.
ಹಳ್ಳಿಯಿಂದ ಹಾ? ಅಲ್ಲಿ ಡಿ ಎಚ್ ಓ ಫೋನ್ ಮಾಡಿದ, ಇಲ್ಲಿ ಕೇಳ್ರಿ, ಡಿ ಎಚ್ ಓ ಫೋನ್ ಮಾಡಿದ ಅಂತ ಹೇಳತ್ತಲ್ಲ.
ಅಲ್ಲಲ್ಲ, ಇಡೀ ಡಾಕ್ಟರ್ ಹೇಳ್ತೇನಲ್ಲ, ಯಾರು ಅಷ್ಟೇ ನೋಡಲ್ಲ.
ನಾನ್ ಮತ್ತೆ ಅಲ್ಲ ಸರ್, ಗುಳಿಗೆ ಯಾಕೆ ಸಪ್ಲೈ ಮಾಡಿಲ್ಲ ಅಂತ ಹೇಳ ಕೇಳ್ಬಾರ್ದ? ಇದನ್ನ ತಪ್ಪ ಕೇಳಕ್ ತಪ್ಪ?
ಇಲ್ಲಿ ನೋಡಮ್ಮ, ಇಲ್ಲಿ ನೋಡ, ಒಂದ್ ನಿಮಿಷ ಅಂತ ಡಾಕ್ಟರ್ ಅಂದ್ರೆ
ಇರ್ಲಿ ಬಾ.
ಅಲ್ಲಣ್ಣ, ನಾನ್ ಹೇಳಕತ್ತಿರೋದು ಕೋವಿಡ್ ಟೈಮ್ ಒಳಗ
ಪುಣ್ಯ, ದೇವರನ್ನ ಪುಣ್ಯ ಮಾಡ್ಬೇಕು. ಇಂಥ ಡಾಕ್ಟರ್ ಸಿಗಕ್ಕೆ ಪುಣ್ಯ ಮಾಡಿದ್ರೆ ನಾವು.
ಪುಣ್ಯಮ್ಮ ಪಲ್ಲಾಗಟ್ಟೆಗೆ ಪುಣ್ಯ
ಅಲ್ಲ, ನಾನ್ ಈಗ
ದೇವರನ್ನೇ
ಮಾಡಿದ್ರು ನೀವು.
ತಗ್ಸಕತ್ತೀನಿ, ಹೌದಾ? ಇಲ್ಲಿ ಕೇಳಣ್ಣ ಅಣ್ಣ, ನಾನ್ ಕೇಳ್ತಿರೋದೇನಣ್ಣ, ಅವ್ರು ತೆಗಿತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಅದೇ ಮತ್ತೆ ಡಾಕ್ಟರ್ ಸಿಗಲ್ಲ ಅಲ್ಲ, ಹೇಳ್ತೀನಿ ಕೇಳು. ಅಲ್ಲ ಅಲ್ಲ, ನಿಂದ ಯಾವ್ದೋ ಅಲ್ಲ, ನಿಂದ ಯಾವ್ದೋ ಒಂದು ಮಿಸ್ಟೇಕ್ ಇರ್ಬೋದು.
ಯಾರ್ ಅಲ್ಲ, ಅವ್ರು ಕೋವಿಡ್ ಟೈಮ್ನಾಗ ಈಗ ತೆಗಿಬಾರ್ದಣ್ಣ?
ಅಲ್ಲ ಅಲ್ಲ,
ನಾನು ಏನು ಇಂಜೆಕ್ಷನ್ ಮಾಡ್ಸಕ್ ಬಂದೇನ? ಈಗ ಮಾತಾಡ್ಬೇಕು? ಕೋವಿಡ್ ಟೈಮ್ನಾಗ ಯಾಕೆ ತೆಗಿಬೇಕು ಅವ್ರು?
ಅದು ಅವಾಗ್ಲದ ಏನೋ ಮಾತಾಡಿದ್ರೆ ಮತ್ತೆ D S D S ಯಾಕೆ ಫೋನ್ ಮಾಡೋದಮ್ಮ?
ಹಾ? ಬಿಟ್ಟು ಬಿಡ್ಬೇಕು ಅವಾಗಿತ್ತು.
ಅಂತ ಹೇಳಿದ್ರಲ್ಲ, ನಾನೇ ಇದ್ದೆ.
ಅಲ್ಲ, ಅಲ್ಲೇವರೆಗೂ ಫೋನ್ ಮಾಡೋದು ಏನು ತಮ್ಮ ನಿನ್ಗೆ?
ಅಣ್ಣ, ನಾನ್ ಯಾನ್ ಕೇಳಿದ್ದು, ನಾನ್ ಡಿ ಅಲ್ಲ, ಡಿ ಎಚ್ ಕೇಳ್ಬಾರ್ದ?
ಅಲ್ಲ, ಇಲ್ಲಿ ಸಮಸ್ಯೆ ಇದ್ರೆ ಕೇಳು, ಇವ್ರ ತಗ ಇಲ್ದಿದ್ರೆ ಹೆಂಗ್ ಕೇಳ್ತಾರ ಪಾಪ?
ಅಲ್ಲ, ನಾನೇನ್ ಕೇಳ್ದೆ? ಇವ್ರಿಗೆ ಗುಳಿಗೆ ಸಪ್ಲೈ ಯಾಕೆ ಮಾಡಿಲ್ಲ ಅಂತ ಕೇಳ್ಬಾರ್ದ? ಅವ್ರನ್ನಾಗ್ಲಿ ಕೇಳ್ಬಾರ್ದ? ಕೇಳ ಅಧಿಕಾರ ಇಲ್ವಾ ಹಂಗಾದ್ರೆ?
ನೋಡಿ, ಆಯ್ತು ಬಾ. ಅಧಿಕಾರ ಐತೆ, ಅಧಿಕಾರ ಇಲ್ಲ ಅಂತ ಹೇಳೋದು ಅವ್ರು ಎಷ್ಟು ಮಾಡ್ತಾರೆ ಗೊತ್ತಾ?
ಹಾ? ಮತ್ತೆ ಅಣ್ಣ, ನಾನೇ ಹೇಳಕತ್ತೀನಲ್ಲ, ನಾನೇ ಹೇಳಕತ್ತೀನಲ್ಲ ಅಣ್ಣ, ಕೋವಿಡ್ ಟೈಮ್ನಾಗ ಈಗ ಮಾತಾಡಿಲ್ಲ ನಾವು, ಹೌದಾ?
ನೀನ್ ಯೋಚನೆ ಮಾಡು, ಅವ್ರು ಮಾಡ್ತಾರೆ ಮಾಡಲ್ಲ ಮಾರು.
ಕೋವಿಡ್ ಟೈಮ್ನಾಗ ನಾನು ಮಾತಾಡಿದ್ರೆ ಮಾತಾಡ್ಬೋದಾಗಿತ್ತು.
ನಡಿ ನಡಿ.
ಅಲ್ಲ, ನಾನು ಹೇಳಕತ್ತೀನಿ, ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ. ನಾನು ಬಂದ್ ರಿಕ್ವೆಸ್ಟ್ ಮಾತ್ರ ಮಾತಾಡಕತ್ತಿರೋದು. ಇನ್ನು ನಾನು ಏನಾದ್ರು ಜಗಳಕ್ ಬಂದಿನ? ರಿಕ್ವೆಸ್ಟ್ ಮಾತ್ರ ಮಾತಾಡಕತ್ತೀನಿ.
ಈಗ ಅವರು ಸುಮ್ಮನೆ ಆಗ್ಯಾರ, ಸುಮ್ಮನೆ.